ಪ್ರಭಾಕರ್ ಭಟ್ ಅಂತೆ. ಆ ನಾಯಿ ಫಸ್ಟ್ ಮಾತಾಡ್ಬೇಕಂದ್ರೆ ಮುಸ್ಲಿಮ್ಸ್ ಬಗ್ಗೆ first let him learn about the Muslim religion culture. ಬರೀ ಹಿಂದೂ ಮುಸ್ಲಿಂ ಇವರು ಅಂತೆ, ಅದು ಅದು ಅಂತೆ. ನೀ ಯಾರು ನೀವು ಕೇಳೋರು? ನಮ್ಗ್ ಗೊತ್ತು, ನಮ್ ಕಲ್ಚರ್ ಬಗ್ಗೆ ನಮ್ಗೆ ಚೆನ್ನಾಗ್ ಗೊತ್ತು ನಿಮ್ಗಂತೆ. ಆ ಪ್ರಭಾಕರ್ ಭಟ್ ನಾಯಿ ಫಸ್ಟ್ ತಿಳ್ಕೊ ನೀನು, then ಆಮೇಲೆ ನೀನು ಸ್ಪೀಕ್ ಮಾಡು. ಸಿಕ್ಕಾಪಟ್ಟೆ ಬಂದು ವಯಸ್ಕೊಂಡು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮುಸ್ಲಿಂ ಸದಾ ಅಂತ ಹೇಳ್ಬಿಟ್ಟು ಏನಕ್ಕೆ ಗೊತ್ತು ನೀವ್ ಏನಕ್ಕೆ ಮಾಡ್ತಾ ಇದ್ದೀರ ಅಂತ. ನಿಮ್ಗೆ ಒಳ್ಳೆ ಪೊಸಿಷನ್ ಬೇಕು, ಎಲ್ಲಿ ಬಿಜೆಪಿಯಲ್ಲಿ ಸೀಟ್ ಬೇಕು ನಿಮ್ಗೆ, ಅದಕ್ಕೆ ನೀವು ಮಾಡೋದಾ? ನಿಮ್ಗೆ ಬೇರೆ ಟಾಪಿಕ್ ಇಲ್ವಾ ಮಾತಾಡಕ್ಕೆ? ಏನ್ ಅನ್ಕೊಂಡಿರೋದು ಅವನು ಲೇಡೀಸ್ಗೆ? ಇಡಿಯಟ್ ಫೆಲೋ. ನಮ್ಮ ಲೀಡರ್ಸ್ ಬೇರೆ ರಿಲಿಜನ್ ಬಗ್ಗೆ ಮಾತಾಡ್ತಾ ಇದ್ದಾರಾ? ಕೇಳಿಸ್ಕೊಂಡಿದ್ದೀರಾ ನೀವು? No no. Then why always Muslims? Why? ಯಾಕೆ ನಮ್ಮ ದೇಶದಲ್ಲಿ ಸೆಕ್ಯುಲರ್ ಕಂಟ್ರಿ ಆಗಿ ಡೆಮೊಕ್ರೆಟಿಕ್ ಕಂಟ್ರಿ ಆಗಿದ್ರು ಎಷ್ಟೇ ಆದ್ರೂನು ಎಷ್ಟೇ ನಾವು ಬಲಿದಾನ ಕೊಟ್ರು ಇಲ್ಲಿ ಆಲ್ವೇಸ್ ಮುಸ್ಲಿಮ್ಸ್, ವುಮೆನ್ಸ್, ಹಿಜಾಬ್, ಅಜಾ, ಎಜುಕೇಶನ್. ವೈ? ಯಾಕೆ ನಾವು ಸುಮ್ಮನೆ ಇರ್ತೀವಂತನಾ? No, forget about this. Will not going to keep quiet nowadays henceforth. Okay, ಯಾರಿಗೂನು ಅಧಿಕಾರ ಇಲ್ಲ ನಮ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಯಾರ ರಿಲಿಜನ್ ಬಗ್ಗೆ ಏನ್ ಮಾಡ್ಕೊಂತಾರೋ ಹೆಂಗಿರ್ತಾರೋ ಅದು ಕೇಳೋರು ಹೇಳೋರು ಯಾರಿಗೂ ಅಧಿಕಾರ ಇಲ್ಲ, ಸರಿನಾ? ಅದು ನಮ್ದು ಫಸ್ಟ್. ಅದು ಯಾರೋ ಪ್ರಭಾ ಪ್ರಭಾಕರ್ ಭಟ್ ಅಂತೆ. ಆ ನಾಯಿ ಫಸ್ಟ್ ಮಾತಾಡ್ಬೇಕಂದ್ರೆ ಮುಸ್ಲಿಮ್ಸ್ ಬಗ್ಗೆ first let him learn about the Muslim religion culture. Some culture ಇದೆ, ಕಸ್ಟಮ್ಸ್ ಇದೆ, ಯಾಕೆ ಅವರು ಶರಿಯತ್ ಬಗ್ಗೆ ಅದೆಲ್ಲ ತಿಳ್ಕೊಳ್ಳಿ ಫಸ್ಟ್, ಏನಕ್ ಮಾಡಿದ್ದಾರೆ ಅಂತ. ಶರಿಯತ್ ಮಾಡಿರೋದು ಅದು ಸ್ವಲ್ಪ ಬ್ಯಾಡ್ ಕಲ್ಚರ್ಗೆ ಅವಾಯ್ಡ್ ಮಾಡಕ್ಕೆ ಮಾಡಿರೋದು. ಸಿಕ್ಕಾಪಟ್ಟೆ ಬಂದು ವಯಸ್ಕೊಂಡು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮುಸ್ಲಿಂ ಸದಾ ಅಂತ ಹೇಳ್ಬಿಟ್ಟು ಏನಕ್ಕೆ ಗೊತ್ತು ನೀವ್ ಏನಕ್ ಮಾಡ್ತಾ ಇದ್ದೀರ ಅಂತ. ನಿಮ್ಗೆ ಒಳ್ಳೆ ಪೊಸಿಷನ್ ಬೇಕು, ಎಲ್ಲಿ ಬಿಜೆಪಿಯಲ್ಲಿ ಸೀಟ್ ಬೇಕು ನಿಮ್ಗೆ, ಅದಕ್ಕೆ ನೀವು ಮಾಡೋದಾ? ನಿಮ್ಗೆ ಬೇರೆ ಟಾಪಿಕ್ ಇಲ್ವಾ ಮಾತಾಡಕ್ಕೆ? ಏನ್ ಅನ್ಕೊಂಡಿರೋದು ಅವನು ಲೇಡೀಸ್ಗೆ? ಇಡಿಯಟ್ ಫೆಲೋ. ಈ ಏಜ್ ಅಲ್ಲಿ ಅವನು ಒಂದೇನೋ ಸತ್ತೋಗ್ತಾನೆ ಕತ್ತೆ ಅವನು. ಇರ್ಲಿ ಮನೇಲಿ ಇಟ್ಕೊಂಡು ಆ ಏನ್ ಮೊಮ್ಮಕ್ಕಳನ್ನ ಇಟ್ಕೊಂಡು ಕತೆ ಹೇಳ್ರಿ. Let them speak about the good things about country. ಕತೆ ಹೇಳಿ ಮಕ್ಕಳಿಗೆ. ಏನ್ ಅದನ್ನ ದೇಶ ಏನಂತಾರೆ ಬ್ಯಾಡ್ ಥಿಂಗ್ಸ್ ಹೇಳೋದಾ ಮಕ್ಕಳಿಗೆ? Let him speak about the development of country, future of the country. Where is the economics nowadays? ಯಾಕೆ ಮಾತಾಡಲ್ಲ? ಇದು ಟಾಪಿಕ್ ಅಲ್ವಾ? ಬರೀ ಹಿಂದೂ ಮುಸ್ಲಿಂ ಟಾಪಿಕ್ ನಿಮ್ಗೆ? ಏನ್ರಿ ಮಾತಾಡ್ಬೇಕು ನೀವು? ಡೆವಲಪ್ಡ್ ಅಂಡರ್ ಡೆವಲಪ್ ಅಲ್ಲೇ ಇರೋದ್ರಿಂದ ನಾವು ಡೆವಲಪ್ ಆಗಿಲ್ಲ ಯಾಕೆ? ಇಂಥವರಿದ್ದಾರೆ ಅಂತ. ಸಿಂಪ್ಲಿ ಫಾರ್ the popularity was ಏನ್ ಮಾಡ್ತೀರಾ? ಬಂದು ಬೇಕಿಟ್ಕೊಂಡು ಭಾಷಣ ಹೇಳ್ಬಿಡ್ಬೇಕು, ಹೊಟ್ಟೋಗ್ಬೇಕು, ಅವ್ರಿಗೆ ಸೀಟ್ ಕೊಟ್ಬಿಡ್ಬೇಕು. ಎಲ್ಲಿ? ಬಿಜೆಪಿಯಲ್ಲಿ. ಬಿಜೆಪಿಯಲ್ಲಿ ನಾಯಿಗಳೇ, ನಿಮ್ಗೆ ನಾಚಿಕೆ ಮರ್ಯಾದೆ ಇಲ್ವಾ ನಿಮ್ಗೆ?
ಮಾತಾಡ್ರಿ. ಎಲ್ಲಿದೆ ನಮ್ ಕಂಟ್ರಿ? ಎಲ್ಲಿದೆ ನಮ್ ದೇಶ? ಎಲ್ಲಿದೆ ಎಕನಾಮಿಕ್ಸ್? ಎಲ್ಲಿದೆ ಎಜುಕೇಶನ್? ರಿಯಲಿ ನೀವು ವುಮೆನ್ಸ್ ಬಗ್ಗೆ ಒಳ್ಳೇದು ಮಾಡ್ಬೇಕು. ಅವ್ರ ಬಗ್ಗೆ ನಿಮ್ಗೆ ಒ- ಇದು ಒಳ್ಳೇದೇ ಉದ್ದೇಶ ಇದ್ರೆ ಫಸ್ಟ್ ಆಫ್ ಆಲ್ ನೀವು ಅವ್ರಿಗೆ ರಿಸರ್ವೇಶನ್ ಬಗ್ಗೆ ಮಾತಾಡಿ, ವುಮೆನ್ಸ್ ರಿಸರ್ವೇಶನ್ ಬಗ್ಗೆ ಮಾತಾಡಿ, ವುಮೆನ್ಸ್ ಎಜುಕೇಶನ್ ಬಗ್ಗೆ ಮಾತಾಡಿ. ನೀವು ಯಾಕೆ ಮಾತಾಡಲ್ಲ? ಬರೀ ಹಿಂದೂ ಮುಸ್ಲಿಂ ಇವರು ಅಂತೆ, ಅದು ಅದು ಅಂತೆ. ನೀ ಯಾರು ನೀ ಕೇಳೋರು? ನಮ್ಗ್ ಗೊತ್ತು, ನಮ್ ಕಲ್ಚರ್ ಬಗ್ಗೆ ನಮ್ಗೆ ಚೆನ್ನಾಗ್ ಗೊತ್ತು ನಿನ್ಗಂತೆ. ಆ ಪ್ರಭಾಕರ್ ಭಟ್ ನಾಯಿ, ಫಸ್ಟ್ ತಿಳ್ಕೊ ನೀನು, then ಆಮೇಲೆ ನೀನು ಸ್ಪೀಕ್ ಮಾಡು, ಸರಿನಾ? ನಾನು ಈ ಸಮಯದಲ್ಲಿ ನಾನು ಹೇಳೋದು ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಕರ್ನಾಟಕ ಗೌರ್ಮೆಂಟ್ ಶ್ರೀ ಸಿದ್ದರಾಮಯ್ಯಜಿ ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಇಂಥ ನಾಯಿಗಳನ್ನ ಇಟ್ಕೊಂಡು ಬಂಧಿಸಬೇಕು. ಫಸ್ಟ್ ಆಫ್ ಆಲ್ ಅರೆಸ್ಟ್ ಮಾಡಬೇಕು. ಎಲ್ಲರಿಗೂ ಗೊತ್ತಿದೆ ರೀ ಇದು ಏನಕ್ಕೆ ಮಾಡ್ತಾ ಇದಾರೆ ಅಂತ. ಸುಮ್ನೆ ಅದಕ್ಕೆಲ್ಲ ನಿಮ್ ವಿಷಯ ಇದು ಮಾಡ್ಕೊಂಡು ಅದೆಲ್ಲ ಮಾಡಿದ್ರೆ ವೇಸ್ಟ್. ನಿಮ್ಗೆ ಗೊತ್ತಿದ್ರು ಮಾಡಿದ್ರೆ ವೇಸ್ಟ್. ಆ ಕಾಲ ಹೋಯ್ತು, ಯಾರಿಗೋ ಗೊತ್ತಿತ್ತು, ಯಾರಿಗೂ ಗೊತ್ತಿಲ್ಲ ಅಂತ. ಈ ಈ ಚಿಕ್ಕ ಮಕ್ಕಳಿಗೂ ಗೊತ್ತಿದೆ ಏನಕ್ಕೆ ಇವ್ರು ಮಾಡ್ತಾ ಇದ್ದಾರೆ ಅಂತ. ಈವನ್ ಪೊಲೀಸ್ಗೂ ಗೊತ್ತು, ಗೌರ್ಮೆಂಟ್ಗೂ ಗೊತ್ತು, ಅವ್ರು ಸಿಂಪ್ಲಿ ಮಾತಾಡ್ತಾ ಇದಾರೆ ಅಂತ. ಅಂತವನ್ನ ಅರೆಸ್ಟ್ ಮಾಡ್ರಿ ನೀವು. ಅಂತ ಇದನ್ನ ನಾಯಿಗಳನ್ನ ಕೆತ್ತಿ ಬಿಸಾಕಿ ಸಾಯಿಸ್ಬಿಡಿ ಅವ್ರನ್ನ, ಇಡಿಯಟ್ ಫೆಲೋಸ್ನ. Let them peace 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 ಆಗಿರ್ಲಿ, ಶಾಂತಿಯಾಗಿರೋಣ ನಾವು. ಹಿಂದೂ ಚೆನ್ನಾಗಿಲ್ವಲ್ಲ? ಇಷ್ಟು ದಿವಸ ಆರಾಮಾಗಿದೀವಲ್ಲ, ನಮ್ಗೇನು ತೊಂದ್ರೆ ಇಲ್ಲ. ಇವ್ರಿಗೆ ಯಾಕೆ ತೊಂದ್ರೆ? ಯಾಕೆ ರಡ್ಡಿ ಬೇಕು ಅವ್ರಿಗೆ? ಏನ್ ಸಿಕ್ತು ಟಾಪಿಕ್? ಮುಸ್ಲಿಂ ಮಹಿಳೆಗೆ ಸಿಕ್ತು. ಹಾ, ಬುರ್ಕಾ. So I request our government to ಈ ತರ ಅದು ಉಮ್, ನಾಯಿಗಳನ್ನ ಫಸ್ಟ್ ಆಫ್ ಆಲ್ ಇಟ್ಕೊಂಡು ಬಂಧಿಸಬೇಕು.